ನೀತಿಯ ಪಾಠ ಹೇಳಿದ್ರು ನಿನಗ ಹೇಳಿದಂಗ
ಗೆನಗೆ
ಏ ಬ್ಯಾರೆದವನ ಜೋಡಿ ಪಾಸಂಗ ಬಿಗದು ಬಂದೆವ್ವ ನೀ ಮನೆಗೆ.
ಮನೆಗೆ
ಏ ತವರಿನ ಆ ತವರಿನ ಮರ್ಯಾದೆ ಕಂಟ
ಆ
ಕಟ್ಟಿನಿ
ಹಾಕಿದೆವ್ವ
ಕುಣಿಗೆ
ಹಾಕಿದೆಲ್ಲ ಕುನಿ.
ಕುಣಿಗೆ
ಆ ತಂದೆ ತಾಯಿ ಮಾತ್ ಬೀಳಬ್ಯಾರವು
ಮಾತ ಮೀರಿ ಬೀಳಬ್ಯಾರವ್ವ ಸುಳಿಗೆ.
ಆ ಹಿರಿಯರ ಮಾತಾಕೆ
ಹಿರಿಯರ ಮಾತ ಕೇಳಿ ತಿಳಿದು ನೋಡರೊಂದಗಳಿಗೆ.
ನೋಡರ.
ಮೆಚ್ಚ ಕೆಡಬೇಡ ಹೊತ್ತ ತಂಗಿ ಮಾರಿಯ ಕಳಿಗೆ, ಬೆಳಕ ಕಂಡ ಹೋಗಿ ಬೀಳಬೇಡ ಬೆಂಕಿಯ
ಹೋಗಿ ಬೀಳಬೇಡ ಬೆಂಕಿಯ ಬಳಿಗೆ,
ಬೆಂಕಿಯ ಬಳಿಗೆ. ತಂದೆ ತಾಯಿ ಮಾತ ಮೀರಿ ಬೀಳಬ್ಯಾಡ್ರವ್ವ ಸುಳಿಗೆ, ಹಿರಿಯರ ಮಾತ
ಹಿರಿಯರ ಮಾತ ಕೇಳಿ ತಿಳಿದು ನೋಡರೊಂದಗಳಿಗೆ.
ಏ ಉಣ್ಣುವ ತಾಟ ಒದ್ದ ಹೊಂಟಿದೀನಿ ಅಂತ
ನೋಡರುವಂದಗಳಿಗೆ.
ಉಚ್ಚ ಬರಿಗೆ
ಏ ಹೆಣ್ಣೆಂಬುದು ಮರೆತು ಬಣ್ಣದ ಮಾತಿಗೆ ಹೋದಲ್ಲ.
ನೀ ಕರಗಿ.
ಏ ಹೆತ್ತವ್ರನ್ನ ಮರ್ತ ಮುತ್ತ ಕೊಟ್ಟ ಹುಣ ಜೊತೆ ಸುತ್ತಿ ಬ
ಬಂದವ್ವನೇ ಸುರಗಿ
ಏ ಮಾನವಾಂತರ ಮರ್ಯಾದೆ ಕಳೆದಿಟ್ಟಿ ಹೋಗ್ಯಾರವ್ವ.
ಸರಿಗೆ.
ಏ ಊರಿಗೆ ಊರಿ ಹಚ್ಚಿ ದಾರಿ ತಪ್ಪಿ ಬಂದೆ ನೀರ್
ನೀರೆಲ್ಲದ ಕೆರೆಗೆ
ನೀರಿಲ್ಲದ ಕೆರೆ.
ಕೆರೆಗೆ ತಾಯಿ ಮಾತ ಮೀರಿ ಬೀಳಬ್ಯಾರವ್ವ ಸುಳಿಗೆ.
ಆ ತಂದೆ ತಾಯಿ ಮಾತ್ ಬೀಳಬ್ಯಾರವು ಆ ಹಿರಿಯರ ಮಾತಾ ಕೇಳಿ ನೋಡರು.
ಕೇಳಿ ತಿಳಿದ ನೋಡರೊಂದಗಳಿಗೆ.
ಏ ಮೆಚ್ಚ ಕೆಡಬೇಡ ಹೊತ್ತ ತಂಗಿ ಮಾರಿಯ ಕಳಿಗೆ, ಬೆಳಕ ಕಂಡ ಹೋಗಿ ಬೀಳಬೇಡ ಬೆಂಕಿಯ ಬಳಿ,
ಬಳಿಗೆ
ಬೆಂಕಿಯ ಬಳಿಗೆ.
ಬಳಿಗೆ
ತಂದೆ ತಾಯಿ ಮಾತ ಮೀರಿ ಬೀಳಬ್ಯಾಡ್ರವ್ವ ಸುಳಿಗೆ, ಹಿರಿಯ
ಹಿರಿಯರ ಮಾತ ಕೇಳಿ ತಿಳದ
ನೋಡರೊಂದಗಳಿಗೆ.
ಏ ಉಣ್ಣುವ ತಾಟ ಒದ್ದ ಹೊಂಟಿದೀನಿ
ನೀ ಅಂತ ಹುಚ್ಚು ಬರಿಗೆ
ಏ ಹೆಣ್ಣೆಂಬುದು ಮರೆತು ಬಣ್ಣದ ಮಾತಿಗೆ ಹೋದೆಲ್ಲ.
ನೀ ಕರಗಿ.
ಏ ಹೆತ್ತವ್ರನ್ನ ಮರ್ತ ಮುತ್ತ ಕೊಟ್ಟವನ ಜ್ಯೋತಿ ಸುತ್ತಿ ಬಂದ.
ಬಂದವ್ವನೇ ಸೊರಗಿ
ಏ ಮಾನವಂತರ ಮರ್ಯಾದೆ ಕಳೆದಿಟ್ಟು ಹೋಗ್ಯಾರೋ
ಯಾರವಳ ಕರಗಿ.
ಏ ಊರಿಗೆ ಆ ಊರಿಗೆ ಊರಿ ಹಚ್ಚಿ ದಾರಿ ತಪ್ಪಿ ಬಂದು
ನೀರಿಲ್ಲದ ಕೆರೆಗೆ ನೀರಿಲ್ಲದ ಕೆರೆಗೆ
ನೀರಿಲ್ಲದ ಆ ತಂದೆ ತಾಯಿ ಮಾತ್ ಹೇಳಬ್ಯಾರವು.
ಮಾತ ಮೀರಿ ಬೀಳಬ್ಯಾರವ್ವ ಸುಳಿಗೆ.
ಆ ಹಿರಿಯರ ಮಾತಾಕೆ ನೋಡರ.
ಮಾತ ಮೀರಿ ತಿಳದ ನೋಡರಂದಗಳಿಗೆ.
ಏ ಮೆಚ್ಚಿ ಕೆಡಬೇಡ ಹೊತ್ತ ತಂಗಿ ಮಾರಿಯ ಕಳೆಗೆ, ಬೆಳಕ ಕಂಡ ಹೋಗಿ ಬೀಳಬೇಡ ಬೆಂಕಿಯ
ಹೋಗಿ ಬೀಳಬೇಡ ಬೆಂಕಿಯ ಬಳಿಗೆ, ಬೆಂಕಿಯ ಬಳಿಗೆ.
ಬೆಂಕಿಯ ಬಳಿಗೆ.
ತಂದೆ ತಾಯಿ ಮಾತ ಮೀರಿ ಬೀಳಬ್ಯಾರವ್ವ ಸುಳಿಗೆ.
ತಂದೆ ತಾಯಿ ಮಾತ ಮೀ ಬೀಳಬ್ಯಾಡ್ರವ್ವ ಸುಳಿಗೆ. ಹಿರಿಯರ ಮಾತ ಕೇಳಿ ತಿಳದ ನೋಡರೊಂದಗಳಿಗೆ.
ಕೇಳಿ ತಿಳದ ನೋಡರೊಂದಗಳಿಗೆ.
ಏ ಹಿರಿಯರು ಹೇಳ್ತಾರ ಕಾಲ ಚಾಚಂತ ಇದ್ದಷ್ಟ.
ಇದ್ದಷ್ಟಾಸಿಗೆ
ಏ ಕಂಡಂತ ಕನಸ ನನಸಾಗಲಿಲ್ಲ ಈಕಿ ಬಿದ್ದಾಳ ಪಾಸ್.
ಪಾಸಿಗೆ.
ಏ ತವರಿನ ಸಂಬಂಧ ಮುರ್ಕೊಂಡ ಬಂದಿದ್ಲ ಒಂದೇ ತಾಸ್.
ತಾಸಿಗೆ
ಏ ಕಾಲಿಗೆ ಬಿದ್ದರ ದಾಟಿ ಬಂದಳ ಹಡದವ್ವ ಕಾಸ್.
ಕಾಸಿಗೆ.
ಏ ಒಂದೇ ವರ್ಷದಾಗ ಜನ್ಮ ನೀಡ್ಯಾಳ ತಾವ್.
ತಾವಂದ ಕೂಸಿಗೆ
ಏ ತಾವಂದ ಕೂಸಿಗೆ. ಏ ತಂದೆ ತಾಯಿ ಮಾತ ಮೀರಿ
ಹೀಗೆ ಬೀಳಬ್ಯಾರವ್ವ ಸುಳಿಗೆ.
ಏ ಹಿರಿಯರ ಮಾತ ಕೇಳಿ ತಿಳಿದ ನೋಡ್.
ತಿಳದ ನೋಡರೊಂದಗಳಿಗೆ.
ಮೆಚ್ಚಿ ಕೆಡಬೇಡ ಹೊತ್ತ ತಂಗಿ ಮಾರಿಯ ಕಳೆಗೆ, ಬೆಳ
ಬೆಳಕ ಕಂಡ ಹೋಗಿ ಬೀಳಬೇಡ ಬೆಂಕಿಯ ಬಳಿಗೆ, ಬೆಂಕಿಯ ಬಳಿಗೆ.
ತಂದೆ ತಾಯಿ ಮಾತ ಮೀರಿ ಬೀಳಬ್ಯಾಡ್ರಿ ಅವ್ವ ಸುಳಿಗೆ. ಹಿರಿಯರ ಮಾತ ಕೇಳ ತಿಳದ ನೋಡರೊಂದಗಳಿಗೆ.
ಏ ಹಿರಿಯಾರು ಹೇಳ್ತಾರ ಕಾಲ ಚಾಚಂತ ಇದ್ದಷ್ಟ.
ಇದ್ದಷ್ಟಾಸಿಗೆ
ಏ ಕಂಡಂತ ಕನಸ ನನಸಾಗಲಿಲ್ಲ ಈಕಿ ಬಿದ್ದಾಳ ಪಾಸಿ.
ಹೀಗೆ
ಏ ತವರಿನ ಸಂಬಂಧ ಮುರ್ಕೊಂಡ ಬಂದಿಂದ ಒಂದೇ.
ಒಂದೇ ತಾಸಿಗೆ
ಏ ಕಾಲಿಗೆ ಬಿದ್ದಾರ ದಾಟಿ ಬಂದ ಹಡದವ್ವ ಕಾಸ್.
ತಾಸಿಗೆ
ಏ ಒಂದ ವರ್ಷದಾಗ ಜನ್ಮ ನೀಡಳ ತಾವಂದ ಕೂಸ್
ತಾವಂದ ಕೂಸಿಗೆ
ತಾವಂದ ಕೂಸಿಗೆ. ಆ ತಂದೆ ತಾಯಿ ಮಾತ ಮೀರಿ ಬ್ಯಾರವು.
ಹೇಳಬ್ಯಾರವ್ವ ಸುಳಿಗೆ
ಆ ಹಿರಿಯರ ಮಾತ ಕೇಳಿ ತಿಳಿದ.
ಏ ಮೆತ್ತಿಯ ಕೆಡಬೇಡ ಹೊತ್ತ ತಂಗೆ ಮಾರಿಯ ಕೆಳಗೆ, ಬೆಳಕ ಕಂಡ ಹೋಗಿ ಬೀಳಬೇಡ ಬೆಂಕಿಯ ಬಳ.
ನೋಡರೊಂದಗಳಿಗೆ ಹೋಗಿ ಬೀಳಬೇಡ ಬೆಂಕಿಯ ಬಳಿಗೆ, ಬೆಂಕಿಯ ಬಳಿಗೆ.
ಹೌದಾ?
ತಂದೆ ತಾಯಿ ಮಾತ ಮೀರಿ ಬೀಳಬೇಡ್ರಿ ಅವ್ವ ಸುಳಿಗೆ. ಹಿರಿಯರ ಮಾತ ಕೇಳ ತಿಳಿದ ನೋಡರೊಂದಗಳಿಗೆ.
ಯಾರ ಮಾತ ಕೇಳ ತಿಳದ ನೋಡರೊಂದಗಳಿಗೆ.
ಏ ಮನಗಂಡ ಮಂದ್ಯಾಗ ಮನಗಂಡ ಮದುವ್ಯಾದಿ ಮನಗಂಡ.
ಮನಗಂಡ ಊರ ಪೀಲಿ
ಆ ನನ್ನ ಗಂಡ ಹಂಗತ್ತ ನನ್ನ ಗಂಡ ಹಿಂಗತ್ತ ಮೆರಿಯಾತಿ ದರಪಿ.
ಮನಗಂಡ ತರ ಪೀಲಿ
ಏ ವಲ್ಲಾಗಿ ಬರಾನ ವಾರ್ನಿಂಗ ಮಾಡಸಿದಿ ಊರ ಮಂದಿ.
ಊರ ಮಂದಿ ತರ ಪೀಲಿ
ಏ ಹುಟ್ಟಿದ ಪ್ರೀತಿ ಹೊಳ್ಳಿ ಹುಟ್ಟದಂಗ ಕೊಯ್ದೋಗದು.
ಕೊಯ್ದೊಗದಿ ಕುರ್ರ ಪೀಲಿ.
ಏ ಇಷ್ಟೆಲ್ಲ ಆದ ಮ್ಯಾಲ ನೀ ಯಾವಕ್ಕೆ ಹೋಗ ಗೊತ್ತಿಲ್ಲ.
ನನಗ
ಏ ಸೇಡಿಟ್ಟಿ ನನ್ನ ಮ್ಯಾಲ ಸಿಟ್ಟಲ್ಲ ನಿನ್ನ ಮ್ಯಾಲ ಇರು ನೀನು.
ಇರುನಿ ಚಂದಂಗ
ಏ ಮರ್ಯಾದೆ ಕಳಿಯಾಕ ನಿಲ್ತಾರ ನನಗಲ ಬಾಳೊತ್ತಿನ
ಬಾಳ ತಿಣದಗದ
ಸುಮ್ಮ ಬಿಟ್ಟಿನಿ ತಿಳದ. ಏ ಹುಟ್ಟಿದ ಆ ಹುಟ್ಟಿದ ಏ ಹುಟ್ಟಿದ ಊರಿಗೆ ವಾದಳನ.
ನನ್ನ ಕಟ್ಟಿ ಬಡಿತಾರ
ಏ ಕೊಟ್ಟ ಮನೆಯಾಗ ಹೋಗಿ ನಾಟಕ ಮಾಡ.
ಮಾಡತೆ ಸಂಸಾರ
ಏನಿನ ಸಲುವಾಗಿ ತಂದೆ ತಾಯಿಯಿಂದ ಹಾಗೇನೆ
ಹಾಗೆ ನಿನ್ನ ದೂರ
ಕನಸಿನೊಳಗ ಕರದಂಗ ಕದ ನನ್ನ ಗೆಳೆಯರ.
ಕಾಗತಾರನ ಗೆಳೆಯರ ಆ ನನ್ನ ಗೆಳೆಯರ.
ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ
ನನ್ನ ಕಟ್ಟಿ ಬಡಿತಾರ.
ಕೊಟ್ಟ ಮನೆಯಾಗ ಹೋಗಿ ನೆಟ್ಟಾಗ ಮಾಡತಿ ಸಂಸಾರ.
ತಂಗ ಮಾಡತೆ ಸಂಸಾರ.
ಏ ಒಂದೇ ವರುಷದಾಗ ಬ್ಯಾಡಾಗಿ ಹೋಗ್ಯಾವ ಕೂಡಿದ ಮನಸ್.
ಲಾಲ
ಮನಸ್ಸಿಗೆ
ಏ ಕಾಡು ಕಾಲಕ ಮುಳ್ಳಿನ ಬೆಲೆ ಬಿತ್ತು ಕಂಡಂತ ಕನಸ್.
ಲಾಲ
ಕನಸಿಗೆ
ಏ ಗಂಡ ಹೆಂಡರ ಸಂಬಂಧ ಸರಿಯಾಗಿ ತಿಳಿದಿಲ್ಲ ಇವ.
ಇವರಿಗೆ
ಏ ಬೆಟ್ಟ ಹೋಗ್ಬೇಕಂದ್ರ ಕೆಟ್ಟಾಗಿ ಬಂದಿದ್ಲ ಹುಟ್ಟಿದ ತವರ್.
ತವರಿಗೆ
ಏ ಕಣ್ಣೀರಿನಾಗ ಕೈ ತೊಳೆಯೋದಾತ ನೋಡರಿ ಕಡೆ,
ಕೇಳರಿ ಕಡೆವರೆಗೆ
ಕೇಳರಿ ಕಡೆವರಿಗೆ. ಆ ತಂದೆ ತಾಯಿ ಮಾತ ಮೀರಿ ಬೀಳ್ಬ್ಯಾಡು.
ತಿಳಿಬ್ಯಾಡವ್ವ ಸುಳಿಗೆ
ಆ ಹಿರಿಯರ ಮಾತ ಕೇಳಿ ತಿಳದ ನೋಡ.
ತಿಳಿದ ನೋಡರೊಂದಗಳಿಗೆ
ಮೆಚ್ಚಿ ಕಡಬೇಡ ಹೊತ್ತ ತಂಗಿ ಮಾರಿಯ ಕಳಗೆ.
ಬೆಳಕ ಕಾಡ ಹೋಗಿ ಬೀಳಬೇಡ ಬೆಂಕಿಯ ಬಳಿಗೆ, ಬೆಂಕಿಯ ಬಳಿಗೆ.
ಏ ತಂದೆ ತಾಯಿ ಮಾತ ಮೀರಿ ಬೀಳಬೇಡ್ರಿ ಹೂವ ಸುಳಿಗೆ. ಹಿರಿಯರ ಮಾತ ಕೇಳಿ ತಿಳದ ನೋಡರೊಂದಗಳಿಗೆ.
ಮಾತ ಕೇಳ
ಏ ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ. ಏ ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ.
ದೂರ
ಆ ಕನಸಿನೊಳಗ ಕರೆದಂಗ ಕೈತೆ ಆ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ.
ಆ ನನ್ನ ಗೆಳೆಯರ
ಹೇ ಹುಟ್ಟಿದ ಊರಿಗೆ ವಾದ
ಇವಾದರ ನನ್ನ ಕಟ್ಟಿ ಬಡಿತಾರ.
ಆ ಕೊಟ್ಟ ಮನೆಗೆ ಹೋಗಿ ನಾಟಕ ಮಾಡತಿ.
ಹೋಗಿ ನಟ್ಟಗ ಮಾಡತೆ ಸಂಸಾರ.
ಎಲ್ಲ ಕೆಡಬೇಡ ಹೊತ್ತ ತಂಗಿ ಮಾರಿಯ ಕಳೆಗೆ. ಬೆಳಕ ಕಂಡ ಹೋಗಿ ಬೀಳಬೇಡ ಬೆಂಕಿಯ ಬಲ್.
ಹೋಗಿ ಬೀಳಬೇಡ ಬೆಂಕಿಯ ಬಳಿಗೆ, ಬೆಂಕಿಯ ಬಳಿಗೆ.
ಏ ತಂದೆ ತಾಯಿ ಮಾತ ಮೀರಿ ಬೀಳಬೇಡ್ರಿ ಹೂವ ಸುಳಿಗೆ. ಹಿರಿಯರ ಮಾತ ಕೇಳಿ ತಿಳದ ನೋಡರೊಂದಗಳಿಗೆ.
ಹಿರಿಯರ ಮಾತ ಕೇಳ
ಏ ಒಂದೇ ವರುಷದಾಗ ಬ್ಯಾಡಾಗಿ ಹೋಗ್ಯಾವ ಕೂಡಿದ ಮನಸ್.
ಇದ ಮನಸ್ಸಿಗೆ
ಏ ಕಾಡು ಕಾಲಕ ಮುಳ್ಳಿನ ಬೆಲೆ ಬಿತ್ತು ಕಂಡಂತ ಕನಸ್.
ಕನಸಿಗೆ
ಅಲ್ಲ ತಂಗಿ, ಎರಡು ಹೆತ್ತ ಹೆಂಗದಾವ ನೋಡು.
ಹೆಂಗದವ?
ಹೆಗಲ ಕೂಡಿಸ್ಲಿಕ್ಕೆ ಅಷ್ಟೊತ್ತು ಕಾಲಾಗಾರ ಕೂಡಿಸ್ತತಿ ಗಿಡ್ಡಿ ಹತ್ತ.
ಎತ್ತ ಈ ಜೋಡದ ಕರೆ ಸಾಲ ಹಿಡಿದ್ರ ಸಾಕ.
ಹಾ, ಕಾಲ ಕೂಡಿಸ್ತತಿ.
ಹಾ, ಸಾಲ ಕೂಡ್ಸೋದ್ ಬೇಕಾಗೈತಿ ಮೊದಲ.
ಹಾ ಹೌದ್ ಹೌದ್ ಹೌದ್
ಯಾಕಂದ್ರ ಈಗ ಮೂರ್ ದಿನ ಆಯ್ತು ಇಂದಿಗೆ ರಗಡಾಗೈತ ಅವಕ್ಕೂ.
ಹೌದ್. ಹಾ ಹಾ.
ಹಾ,
ಒಂದೇ ವರುಷದಾಗ ಬ್ಯಾಡಾಗಿ ಹೋಗ್ಯಾವ ಕೂಡಿದ ಮನಸ್ಸಿ. ಹೇ ಕಾಡು ಕಾಲಕ ಮುಳ್ಳಿನ ಬೇಲಿ ಬಿತ್ತು ಕಂಡಂತ ಕನಸಿ.
ಮನಸ್ಸಿಗೆ ಕನಸಿಗೆ
ಹೇ ಗಂಡ ಹೆಂಡರ ಸಂಬಂಧ ಸರಿಯಾಗಿ ತಿಳಿದಿಲ್ಲ ಇವ.
ಇವರಿಗೆ
ಏ ಬೆಟ್ಟ ಹೋಗ್ಬೇಕಂದ್ರ ಕೆಟ್ಟಾಗಿ ಬಂದಿಲ್ಲ ಹುಟ್ಟಿದ ತವರಿ.
ಅವರಿಗೆ
ಹೇ ಕಣ್ಣೀರಿನಾಗ ಕೈ ತೊಳೆಯೋದಾತ ಕೇಳರಿ ಕಡೆ
ಕಡೆವರೆಗೆ
ಕೇಳರಿ ಕಡೆವರೆಗೆ.
ಕಡೆವರೆಗೆ
ಆ ತಂದೆ ತಾಯಿ ಮಾತ ಮೀರಿ ಇಳಬ್ಯಾರ.
ಮೇರಿ ಬೆಳಬ್ಯಾರವ್ವ ಸುಳಿಗೆ
ಆ ಹಿರಿಯರ ಮಾತ ಕೇಳಿ ತಿಳಿದ
ತಿಳಿದು ನೋಡರೊಂದ ಗಳಿಗೆ
ಮೆಚ್ಚಿ ಕೆಡಬೇಡ ಹೊತ್ತ ತಂಗಿ ಮಾರಿಯ ಕಳೆಗೆ, ಏ ಬೆಳಕ ಕಂಡ ಹೋಗಿ ಬೀಳಬ ಬೆಂಕಿಯ ಬಳಿಗೆ.
ಬೆಂಕಿಯ ಬಳಿಗೆ ಬೆಂಕಿಯ ಬಳಿಗೆ
ಏ ತಂದೆ ತಾಯಿ ಮಾತ ಮೀರಿ ಬೀಳಬೇಡ್ರಿ ಹೂವ ಸುಳಿಗೆ, ಹಿರಿಯರ ಮಾತ ಕೇಳಿ ತಿಳದ ನೋಡರೊಂದಗಳಿಗೆ.
ಮಾತಾ ಕೇಳಿ ತಿಳಿದು
ಏ ಹೆಣ್ಣಿನ ಬದುಕು ಮಣ್ಣಿನ ಮಡಕಿ ಬೀಳಬ್ಯಾಡ್ರವ್ವ ಬಲಿ.
ಬಲಿಗೆ
ಹೇ ತಾಯಿ ತಂದೆ ಮಾತ ಮೀರಿ ಮಾಡಬ್ಯಾಡ್ರಿ ಮತ್ತೊಬ್ಬರ ಸಲಿ.
ಅಪ್ಪರ ಸಲಿಗೆ
ಹೇ ಯೌವನದ ಮದದಾಗ ಜೀವನದ ಬೆಲೆಯೋ ಹತ್ತಲಿಲ್ರಿ ನಿಮ್ಮ.
ನೀವು ತಲೆಗೆ
ಆ ಸಲಿಗೆಯಿಂದ ನೀವು ಬಲಿಗೆ ಬೀಳ್ತಾರ ನುಡಿತಾವ ನಿಮ್ಮ ಹಲಿಗೆ.
ನಿಮ್ಮ ಹಲಿಗೆ
ಆ ಹೆಣ್ಣಾಗಿ ಹುಟ್ಟಿನಿ ಸಣ್ಣಾಗಿ ನಡಿತಂಗಿ ಜೀವ
ಜೀವ ಇರುವವರಿಗೆ
ಜೀವ ಇರುವವರಿಗೆ. ಆ ತಂದೆ ತಾಯಿ ಮಾತ ಮೀರಿ
ವರಿಗೆ ಮೀರಿ ಬೆಳಬ್ಯಾರವ್ವ ಸುಳಿಗೆ
ಹಿರಿಯರ ಮಾತ ಕೇಳಿ ತಿಳಿದ ನೋಡರ್.
ನೋಡರೊಂದ ಗಳಿಗೆ
ಏ ಮತ್ತೆ ಕೆಡಬೇಡ ಹೊತ್ತ ತಂಗಿ ಮಾರಿಯ ಕಳೆಗೆ, ಬೆಳಕ ಕಂಡ
ಮಾರಿಯ ಕಳಿಗೆ ಹೋಗಿ ಬೀಳಬೇಡ ಬೆಂಕಿಯ ಬಳಿಗೆ ಬೆಂಕಿಯ ಬಳಿಗೆ
ಏ ತಂದೆ ತಾಯಿ ಮಾತ ಮೀರಿ ಬೀಳಬೇಡ್ರಿ ಹೂವ ಸುಳಿಗೆ, ಹಿರಿಯರ ಮಾತ ಕೇಳಿ ತಿಳದ ನೋಡರೊಂದಗಳಿಗೆ.
ತಿಳಿದು ಬೆಳಗ್ಗೆ.
ಏ ಹೆಣ್ಣಿನ ಬದುಕು ಎಂತಾದ ತಮ್ಮ, ಹೆಣ್ಣಿನ ಬದುಕು, ಹೆಣ್ಣಿನ ಬದುಕು ಮಣ್ಣಿನ ಮಡಿಕೆ ಬೀಳಬ್ಯಾಡ್ರವ್ವ ಬಲಿಗೆ.
ಹೆಂಗೈತಿವ ಹೆಣ್ಣಿನ ಬದುಕು? ಹಾ ಹೌದ್, ಬಲಿಗೆ
ತಾಯಿ ತಂದೆ ಮಾತ ಮೀರಿ ಮಾಡಬ್ಯಾಡ್ರಿ ಮತ್ತೊಬ್ಬರ ಸಲಿಗೆ.
ಹೌದು ಹೌದು.
ಸಲಿಗೆಯಿಂದ ನೀವು ಬಲಿಗೆ ಬಿದ್ದರ
ಏನಾಗ್ತದ?
ಏನಾಗ್ತತಿವ?
ನುಡಿತಾವ ನಿಮ್ಮ ಹಲಿಗೆ ಹಲಿಗೆ ಹಲಿಗೆ.
ಹೌದು
ಒಂದಿಲ್ಲ ಒಂದು ದಿನ ಹಲಿಗೆ ನುಡಿತಾವ.
ಅದಕ್ಕ ತಾಯಿ ತಂದೆ ಮಾತು ಮೀರಿ
ಹಾ, ಯಾರು ನಡಿಬ್ಯಾಡ್ರಿ ಯವ್ವ.
ಯಾರು ನಡಿಬ್ಯಾಡ್ರಿ, ಮತ್ತೊಬ್ಬರ ಸಲಿಗೆ ಮಾಡಬ್ಯಾಡ್ರಿ ಅಂತ ಹೇಳ್ತಾ.
ಹೌದಾ?
ಅದಕ್ಕ ತಮ್ಮ ಮಹಾತ್ಮರು ಮಾತಿನೊಳಗ ಹಿಂಗ ಹೇಳ್ತಾರಲ್ಲ,
ಹಾ, ಏನ್ ಹೇಳ್ತಾರಿವ ಮಾತು?
ಅನ್ನ ದಾನಕ್ಕಿಂತ ಇನ್ನ ದಾನವಿಲ್ಲ,
ಅನ್ನ ದಾನಕ್ಕಿಂತ ಇನ್ನೂ ದಾನವಿಲ್ಲ.
ಅನ್ನಕ್ಕೆ ಮೇಲು ಇನ್ನಿಲ್ಲ ಜಗದೊಳಗೆ, ಅನ್ನವೇ ಪ್ರಾಣವಂತ ಹೇಳ್ಯಾರ ತಮ್ಮ ಸರ್ವಜ್ಞನವರು.
ಆ ಜಗತ್ತದೊಳಗ ಅನ್ನ ಅಂತಕ್ಕಂಥದ್ದು ಬಹಳ ಶ್ರೇಷ್ಠ ಅದ.
ಬಹಳ ಶ್ರೇಷ್ಠದ.
ನಿಮಗೆ ಯಾವ ಶ್ರೇಷ್ಠರಿವ?
ನನಗ ಅನ್ನ ಅಂತಕ್ಕದ ಶ್ರೇಷ್ಠದ ತಮ್ಮ, ನಿನಗ್ಯಾವ್ದು ಶ್ರೇಷ್ಠದ ಅಂತ?
ಹಾ, ನಮಗ ರೊಕ್ಕ ಶ್ರೇಷ್ಠ ಅದ ತಂಗಿ. ನಿಮಗ ಅನ್ನ ಶ್ರೇಷ್ಠ ಇತ್ತ ನೀವು ಬರೀ ಅನ್ನದ ಕಂಪನಿ ಅನ್ನೋಂಗದಿರಿ ನೀವು.
ಹಾ,
ನಮಗೆ ಎಷ್ಟೊತ್ತಿದ್ರು ರೊಕ್ಕನ ಶ್ರೇಷ್ಠ.
ರೊಕ್ಕನ ಶ್ರೇಷ್ಠ,
ನಿಮಗ ಅನ್ನ ಹೆಂಗ್ ಶ್ರೇಷ್ಠ ಹೇಳ್ರಲ್ಲ?
ಅನ್ನ ಹೆಂಗ ಶ್ರೇಷ್ಠ ಕೇಳು.
ಹಾ,
ಊರ್ಲಿಂದ್ರ ಬಂದಿತ್ತಮ್ಮ,
ಊರ್ಲಿದ್ದ ಬಂದಿವ್ ತಂಗಿ.
ಬಂದ ಬಳಿಕ ಕಮಿಟಿ ಹಿರಿಯರ್ ಏನಂದ್ರು, ಹಸ್ದೀರಪ್ಪ ಊಟ ಉಣ ಬರ್ರಿ ಅಂದ್ರು.
ಹಾ, ಏನಂದ್ರು? ಹಾ ಹಾ, ಇನ್ನ ಉಂಡಿಲ್ಲ, ಉಂಡ್
ಏನೋ ಊಟಕ್ ಕರ್ದಿಲ್ಲ, ಊಟಕ್ ಹೋಗಿ
ಉಂಟೆ ಉಂಡ್ರಿ ಅಂದ್ರ ಅವರೆಲ್ಲ.
ಅಲ್ಲ ಉಣ್ಣಂದ್ರು ಉಂಡಿಲ್ಲ ಇನ್ನು.
ಹೌದ್ರಿವ.
ಅಲ್ಲ ತಮ್ಮ, ಊಟಕ್ ಕುಂತಾಗ ಒಂದ್ ಬರೀ ಅನ್ನ ನೀಡಿದ್ರೆ ನೀಡಿಸ್ಕೊಂಡಿ, ಎರಡನೇ ಬರೀ ಅನ್ನ ನೀಡಾಕ ಬಂದ್ರೆ ನೀಡಿಸ್ಕೊಂಡಿ.
ಹಾ ಹಾ, ಹೌದ್ ಹೌದು ಹೌದು.
ಅದೇ ತಮ್ಮ ಮೂರನೇ ಬರೀ ಅನ್ನ ನೀಡಾಕ ಬಂದ್ರ ಸಾಕು ಹೊಟ್ಟೆ ತುಂಬ್ಯದ ಅಂದಿ.
ಹಾ, ಸಾಕು, ಆನಂದ ಆಗೈತೆ ಅಂತೇವ ಅದಕ್ಕ.
ಅದಕ್ಕ ರೊಕ್ಕದ ತಕ್ಕದ ಹಂಗಲ್ಲ,
ಹಾ, ಮತ್ ಹೆಂಗ್ರಿವ?
ಹತ್ತು ಸಾವಿರ ರೂಪಾಯಿ ಕೊಟ್ರು ಕೋಡ ಅಂತಿ, ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ರು ಕೋಡ ಅಂತಿ, ಒಂದ್ ಲಕ್ಷ ರೂಪಾಯಿ ಕೊಡಾಕ ಬಂದ್ರ ತಲೆಯನ್ನ ಟಪಗಿ ತೆಗೆದ್ ಬರ್ತಿ ತಮ್ಮ.
ಹಾ, ಕೊಡ ಅಂತೇವೆ. ಏನ್ ಮಾಡ್ತೇವೆ? ಆ ಲಕ್ಷ್ಮಣ ಕೆಲಸನ ಹೆಂಗೈತಿ?
ಹೆಂಗಂತಿ?
ಹಾ ಹಾ,
ಅದಕ್ಕ ರೊಕ್ಕದ ತಕ್ಕದ ನೀನು ಹೊಟ್ಟಿ ತುಂಬಿಸ್ತದ, ಸಾಕಣ್ಣಂಗ ಅಕ್ಕದ.
ಹೌದ್. ಹಾ ಹಾ,
ಆದ್ರ ರೊಕ್ಕದ ತಕ್ಕದ ಹಂಗಲ್ಲ ತಮ್ಮ, ನೀ ನೀ ಎಷ್ಟ ಕೊಟ್ರುನು ಕೊಡ ಅಂತಿ.
ಹಂಗಲ್ರಿ ಹೆಂಗ? ಹಾ, ಅಂದ್ರ ಈಗ ಬಂದ್ಗಳಕ್ಕನ ಉಣ್ಣಂದ್ರ ಕಮಿಟರ್ ಉಣ್ಲಿಲ್ಲ, ಹೊಟ್ಟಸ್ತಿತ್ತ ನಿಮ್ಮ ಮೇಳ ಕರ್ಕೊಂಡ್ ಊಟ ಮಾಡ್ರಿ.
ಹಾ, ಮಾಡೋಣಲ್ಲ
ಹೊಳ್ಳಿ ಹೋಗುವಾಗ ಮುಂಡ್ ಹೋಗ್ರಿ ನೀವು.
ಉಣ್ಣೋನು
ಕರೆ ನಿಮಗ ಅನ್ನನ ಶ್ರೇಷ್ಠ ಇತ್ತ ಅಂದ್ರ ಸಂಜೆ ಮುಂದೆ ಮಂಗಳಾರತಿ ಮಾಡಿ ಊರಿಗೆ ಹೋಗುವ ಹೊತ್ನ್ಯಾಗ ಹೊಟ್ಟೆ ಕಮಿಟಿ ಅವ್ರ ರೊಕ್ಕ ಕೇಳ್ಬೇಡ್ರಿ, ಒಂದು ಪುಟ್ಟಿ ಅನ್ನ ಕಟ್ಕೊಂಡು ಹೋಗ್ಬಿಡ್ರಿ ನೀವು ಅನ್ನದ ಕಂಪನಿ ಹೊಟ್ಟೆ.
ಇತ್ತಂದ್ರ ಹೋಗುವತ್ನ್ಯಾಗ ಅಲ್ಲ ತಮ್ಮ, ನೀ ಎಲ್ಲ ಅನ್ನ ಕಟ್ಕೊಂಡು ಹೋಗಂತಿ ಕರೆ, ಕಮಿಟಿಯವ್ರ ಅನ್ನ ಕಟ್ಟಿದ್ರ ಅನ್ನನ ಕಟ್ಕೊಂಡು ಹೊಕ್ಕಿನ ಕರೆ.
ಹ, ಮತ್ತೇನೈತಿ? ಹಾ,
ಆದ್ರ ನೀನು
ಹೌದಾ?
ಲೋಕಾಪುರಿಗೆ ಹೋಗಿರೋದ್ರಿಂದ ನನ್ನ ಪಗಾರ ಕೇಳಕ್ ಹೋಗ್ಬೇಡ ಅಂತ.
ಹಾ, ನಾ ಮೊದಲ ಹೇಳೇನ್ ರೊಕ್ಕದ ಕಂಪನಿ ರೊಕ್ಕ ಒಯ್ಲಿಕ್ ಮನ್ಯಾಗ ಹೆಣ್ ಸುಮ್ ಕುಂದ್ರದಲ್ ಬಲೆ ಕಡಿಮೆ ಐತದ.
ಏನಂತ
ರೊಕ್ಕ ಎಲ್ಲಿದ ಕೊಡಂತೆ ಮಾರಿ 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 ಬಡತಾಳಂತ ಇವನ್ ಹೆಂಡತಿ.
ಹೆಣ್ತಿಗಂತಿ.
ಹಾ ಹಾ,
ಅದಕ್ಕೆ ತಮ್ಮ ನಿಮ್ಮಂತ ನೋಡಿ ಬರ್ದಾರ ಪ್ರಾಚೀನ ಮಾತ.
ಏನ್ ಬರ್ದಾರ ಇವ?
ಬಡಿವಾರ ಮಾತು ಬಾಳ ಭಂಡರಿಗೆ,
ಬಡವರ ಮಾತು ಬಾಳ ಭಂಡ್ರಿಗೆ
ಸೊಕ್ಕಿನ ಮಾತು ಬಾಳ ಪಂಡರಿಗೆ, ನೀ ಅಂಜುದೆಲ್ಲ ಮನೆಯನ ಹೆಂಡರಿಗೆ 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 ತಮ್ಮ.
ಪೊಂಡರಿಗೆ ಪೊಂಡರಿಗೆ. ನಾ ಒಬ್ಬನೇ ಅಂಜುದಿಲ್ಲ ಇವ ಮನ್ಯಾನ ಹೆಂಡತಿಗೆ.
ಮತ್ತಾರ ಅನ್ಸ್ತಾರ?
ಇಲ್ಲಿ ಎಷ್ಟು ಮಂದಿ ಲಗ್ನ ಅದಾವ್ರ ಅದಾರ ನೋಡು, ಲಗ್ನ ಅದಾವ್ರ ಎಷ್ಟ್ರು ಎಷ್ಟು ಮಂದಿ ಅದಾರ ನೋಡು.
ಹಾ,
ಹೆಂಡ್ರಿಗೆ ಅಂಜದ್ಲಾರನ ಕೈ ಎತ್ತ ನೋಡುನು, ಇಲ್ಲಿ ಎತ್ತ ನೋಡಿವ.
ಎತ್ತ ನೋಡಿ.
ಅವ್ನ್ ಲಗ್ನ ಆಗೈತೆ ಅದಕ್ಕೆ ಎತ್ತಲ್ಲ ಮಗ, ಅವ್ನ್ ಗೊತ್ತೈತ ಅವ್ನ್ ಹೆಂಡತಿ ಕೈ.
ಅದಕ್ಕೆ ತಮ್ಮ ಇರ್ಲಿ, ಬಾಳ ಹೇಳಿ ಬಾಳ ಮಾತಾಡಿ ದೈವಕ್ಕೆ ವಜ್ಜಾಗೋದು ಬೇಡ.
ಹಾ, ಆಗಲಾರದೆ ಕೇಳು.
ಯಥಾ ಪ್ರಕಾರ ಚಾಲಿನ ದಾಟಿ ಕೇಳು.
ಹಾ,
ಮನಗಂಡ ಮಂದ್ಯಾಗ ಮನಗಂಡ ಮದುವೆಯಾದಿ ಮನಗಂಡ ಊರು,
ಪೀಲಿ
ಆ ನನಗಂಡ ಹಾಗಂತ ನನಗಂಡ ಹಿಂಗಂತ ಮೆರಿಯಾತಿದಾರಪಿ.
ಒಯ್ದೋಗದಿ ಪೀಲಿ
ಏ ಒಲ್ಲಾಗಿ ಬರಾನ ವಾರ್ನಿಂಗ ಮಾಡಸಿದೆ ಊರ ಮಂದಿ ಥರಪಿ.
ತರ್ಪೀಲಿ
ಆ ಹುಟ್ಟಿದ ಪ್ರೀತಿ ಹೊಳ್ಳಿ ಹುಟ್ಟದಂಗ ಕೊಯ್ದಗದಿ ಗುರು.
ವೈದೋಗದಿ ಕುರ್ಪೀಲಿ
ಏ ಎಷ್ಟೆಲ್ಲ ಆದ ಮ್ಯಾಲ ನೀ ಯಾವಕ್ಕೆ ಹೋಗ ಗೊತ್ತಿಲ್ಲ,
ಇಲ್ಲ ನನಗ
ಸೇರಿಟ್ಟಿ ನನ್ನ ಮ್ಯಾಲ ಸಿಟ್ಟಲ್ಲ ನಿನ್ನ ಮ್ಯಾಲ ಇರು ನೀನು.
ನೀನು ಚಂದಂಗ
ಆ ಮರ್ಯಾದೆ ಕಳಿಯಾಕ ನಿಂತಾರ ನನಗಲ್ಲ ಬಾಳ
ತಿನ್ನದಗದ
ಸುಮ್ಮ ಬಿಟ್ಟಿನಿ ತಿಳದ. ಆ ಹುಟ್ಟಿದ ಏ ಹುಟ್ಟಿದ ಆ ಹುಟ್ಟಿದ ಊರಿಗೆ ವಾದರ ನನಗ
ಇದು ಊರಿಗೆ ನನ್ನ ಕಟ್ಟಿ ಬಡಿತಾರ
ಆ ಕೊಟ್ಟ ಮನೆಗೆ ಹೋಗಿ ನಾಟಕ ಮಾಡು.
ನೆಟ್ಟಗ ಮಾಡತಿ ಸಂಸಾರ
ಮೆಚ್ಚ ಕೆಡಬೇಡ ಹೊತ್ತ ತಂಗಿ ಮಾರಿ
ಮಾರಿ ಆಕಳಿಗೆ ಬೆಳಗ್ಗೆ ಕಂಡ ಹೋಗಿ ಬೀಳಬೇಡ ಬೆಂಕಿಯ ಬಳಿಗೆ ಬೆಂಕಿಯ ಬಳಿಗೆ
ಬೆಳಕ ಕಂಡ ಬೆಂಕಿ ಬಳಿಗೆ ಬೆಂಕಿ ತಂದೆ ತಾಯಿ ಮಾತ ಮೀರಿ ಬೀಳಬೇಡವ್ವ ಸುಳಿಗೆ
ಬೀಳಬೇಡವ್ವ ಸುಳಿಗೆ ಹಿರಿಯರ ಮಾತ ಕೇಳಿ ತಿಳದ ನೋಡ್ಯಾರ
ನೋಡರು ಅಂದಗಳಿಗೆ.
ಏ ಹೆಣ್ಣಿನ ಬದುಕು ಮಣ್ಣಿನ ಮಡಕೆ ಬೇಡ ಬ್ಯಾಡ್ರವ್ವ ಬಲಿಗೆ.
ಒಂದಗಳಿಗೆ
ಆ ತಾಯಿ ತಂದೆ ಮಾತ ಮೀರಿ ಮಾಡಬೇಡ್ರಿ ಮತ್ತೊಬ್ಬರ.
ಬಲಿಗೆ ಪರಾಸಲಿಗೆ
ಏ ಯೌವನದ ಮದದಾಗ ಜೀವನದ ಬೆಲೆಯು ಹತ್ತಲಿಲ್ರಿ.
ಹತ್ತಲಿಲ್ಲ ಇವನ ತಲೆಗೆ
ಆ ಸಲಿಗೆ ಯಾದ ನೀವು ಬಲಿಗೆ ಬೀಳ್ತಾರ ನುಡಿತಾವ ನಿಮ್ಮ ಹರಿಗೆ.
ನುಡಿತಾವ ನಿಮ್ಮ ಹಲಿಗೆ
ಆ ಚೆನ್ನಾಗಿ ಹುಟ್ಟಿನಿ ಸಣ್ಣಾಗಿ ನಡಿತಂಗಿ ಜೀವ ಇರುವವರು
ವರಿಗೆ
ಜೀವ ಇರುವವರಿಗೆ ಆ ತಂದೆ ತಾಯಿ ಮಾತ ಮೀರಿ ಬೀಳಬ್ಯಾಡವ್ವ.
ಇರುವವರಿಗೆ ಬೀಳಬ್ಯಾಡ್ರವ್ವ ಸುಳಿಗೆ.
ಆ ಹಿರಿಯರ ಮಾತ ಕೇಳಿ ತಿಳಿದ ನೋಡ್.
ಕೇಳಿ ತಿಳಿದ ನೋಡರೊಂದಗಳಿಗೆ.
ಮೆತ್ತೆ ಕೆಡಬೇಡ ಹೊತ್ತ ತಂಗಿ ಮಾರಿಯ ಕಳಿಗೆ ಬೆಳಕ ಕಂಡ
ಹೋಗಿ ಬೀಳಬೇಡ ಬೆಂಕಿಯ ಬಳಿಗೆ, ಬೆಂಕಿಯ ಬಳಿಗೆ.
ಏ ತಂದೆ ತಾಯಿ ಮಾತ ಮೀರಿ ಬೀಳಬೇಡವ್ವ ಸುಳಿಗೆ, ಹಿರಿಯರ ಮಾತ ಕೇಳಿ ತಿಳಿದ ನೋಡರೊಂದಗಳಿಗೆ.
ಬೀಳಬೇಡವ್ವ ಸುಳಿಗೆ. ಹಿರಿಯರ ಮಾತ ಕೇಳಿ ತಿಳಿದ ನೋಡರೊಂದಗಳಿಗೆ.
ಏ ಗೋವಿಂದಕೊಪ್ಪ ಊರಾಗ ತುಂಬಿ ಇಟ್ಟೆವೆ ಜ್ಞಾನದ ಬೆಳದೆ.
ಜ್ಞಾನದ ಬಿಂದಿಗೆ
ಆ ಭಂಡಾರ ಹಚ್ಚಿ ಬಂಧನ ಬಿಡಿಶಾನು ಕರುಣಾಳ ತಂದೆ.
ಕೊಂದಿಗೆ
ಏ ಬಯಸಿ ಬಂದರ ಭಾಗ್ಯ ನೀಡನ ಬೇಡಿದ ಮನದೆ.
ಮಂದಿಗೆ
ಆತನ ಧ್ಯಾನ ನೆಪ್ಪಿನ ಭಜಿಸುವೆ ಸದಾ.
ಸಂದಿಗೆ
ಏ ಚಿರುಗೊಪ್ಪ ಬೀರುವನ ಸಾಹಿತ್ಯ ನಂದಿನಿ ಹಾಡ್ಯಾಳ ಚಂದಾಗಿ ಹಾಡ್ಯಾಳ ಚಂದಾಗಿ.
ಚಂದಾಗಿ ಅಡ್ಯಾಡ ಚಂದಾಗಿ
ಆ ತಂದೆ ತಾಯಿ ಮಾತ ಮೀರಿ ಬೀಳಬ್ಯಾಡ.
ಬೀಳಬ್ಯಾಡ್ರವ್ವ ಸುಳಿಗೆ.
ಆ ಹಿರಿಯರ ಮಾತ ಕೇಳಿ ತಿಳಿದ ನೋಡ.
ಏ ಮತ್ತೆ ಕೆಡಬೇಡ ಹೊತ್ತ ತಂಗಿ ಮಾರಿಯ ಕಳಿಗೆ ಬೆಳಕ ಕಂಡ
ನೋಡರೊಂದಗಳಿಗೆ ಮಾರಿಯ ಕಳಿಗೆ ಕಂಡವಾಗಿ ಬೀಳಬೇಡ ಬೆಂಕಿಯ ಬಳಿಗೆ, ಬೆಂಕಿಯ ಬಳಿಗೆ.
ಏ ತಂದೆ ತಾಯಿ ಮಾತ ಮೀರಿ ಬೀಳಬೇಡವ್ವ ಸುಳಿಗೆ, ಹಿರಿಯರ ಮಾತ ಕೇಳಿ ತಿಳಿದ ನೋಡರೊಂದಗಳಿಗೆ.
ಮಾತ ಕೇಳಿ ತಿಳಿದ ನೋಡರೊಂದಗಳಿಗೆ.
ಏ ಗೋವಿಂದಕೊಪ್ಪ ಊರಾಗ ತುಂಬಿ ಇಟ್ಟಿವಿ ಜ್ಞಾನದ ಬೆಳದೆ.
ಜ್ಞಾನದ ಬಿಂದಿಗೆ
ಏ ಭಂಡಾರ ಹಚ್ಚಿ ಬಂಧನ ಬಿಡಿಶಾನು ಕರುಣಾಳ ತಂದೆ.
ಹೀಗೆ
ಏ ಬಯಸಿ ಬಂದರ ಭಾಗ್ಯ ನೀಡನ ಬೇಡಿದ ಮನ.
ಮಂದಿಗೆ
ಆತನ ಧ್ಯಾನ ನೆಪ್ಪಿನ ಭಜಿಸುವೆ ಸದಾಸ್.
ಚಂದ ಸಂದಿಗೆ
ಏ ತಿರುಗೊಪ್ಪ ಬೀರುನ ಸಾಹಿತ್ಯ ನಂದಿನಿ ಹಾಡ್ಯಾಳ
ಆಡ್ಯಾಡ ಚಂದಾಗಿ, ಆಡ್ಯಾಡ ಚಂದಾಗಿ
ಹಾಡ್ಯಾಳ ಚಂದ. ಆ ತಂದೆ ತಾಯಿ ಮಾತ ಮೀರಿ ಬೀಳಬ್ಯಾಡ.
ಬೀಳಬ್ಯಾಡ್ರವ್ವ ಸುಳಿಗೆ.
ಆ ಹಿರಿಯರ ಮಾತ ಕೇಳಿ ತಿಳಿದ ನೋಡ್.
ಕೇಳಿ ತಿಳಿದ ನೋಡರೊಂದಗಳಿಗೆ.
ಏ ಮತ್ತೆ ಕೆಡಬೇಡ ಹೊತ್ತ ತಂಗಿ ಮಾರಿಯ ಕಳಿಗೆ
ಬೆಳಕಿಗೆ.